ಅಕ್ಕ ನಿಮ್ಮ ಅವ್ನ ಕೊಟ್ಟಾಗ ನೀನು ಮಕ್ಕೋ ಅಂತೀನಿ ನಾನು ಈ ವಿಡಿಯೋ ಮಾಡಿದೆ. ಈ ಥರ ಇನ್ನೊಬ್ರು ಹೆಣ್ಮಕ್ಳು ಮಾತಾಡ್ಲಿ ಅವರು ಅಂತಂದು ಬ್ಲೂ ಕೊಟ್ಟು ಇಟ್ಕೊಂಡಿರ್ತಾರ ಏನ್ರಿ? ಈ ಥರ ಮಾತಾಡಿದ್ರೆ ಯಾರು ಸುಮ್ಮನೆ ಇರ್ತಾರ್ರಿ? ಯಾರು ಸುಮ್ಮನೆ ಇರಂಗಿಲ್ಲ. ಈಗಿನ ಜಗತ್ನಾಗ ಎಲ್ಲರನ್ನೂ ಹೊರಗೆ ತೆಗಿತಾರ. ಅವ್ರ ಅಕ್ಕ ತಂಗಿಯರ್ನ, ಅವ್ರ ತಂಗಿ, ತಾಯಿ ತಂಗಿ ಎಲ್ಲಾರನ್ನೂ ಎಳೆದು ಅವ್ರನ್ನ ರೋಡಿಗೆ ಹಾಸ್ತಾರ್ರಿ. ನೀ ಯಾರ್ದೇ ಲೈವಲ್ಲಿ ಹೋಗಿ ನೀನು ನೀನು ಹುಡುಕ್ಯಂಡು ಬಂದು ನೀನು ಅಲ್ಲೇ ಮರ್ಯಾದೆ ಕಳಿತೀನಿ ನಾನು. ಇನ್ನು ಅಷ್ಟಕ್ಕೆ ನಾವಿದ್ರೆ, ಯಾಕಂದ್ರೆ ಈ ಥರ ಆಗ್ತೈತೆ ನೋಡ್ರಿ. ನಾವು ಸಂಬಂಧನ ಇಟ್ಕೊಂಡು ಹೋದ್ರೆ ಈ ಥರ ನಮ್ಗೆ ರೋಡಿಗೆ ಎಳೆದು ಬಿಡ್ತಾರ್ರಿ. ನಮ್ಗೆ ಬೇಡ, ನಾವು ಯಾಕೆ ನಮ್ಮ ಮನೆ ಕೂಳ್ತಿಂದ ನಾವು ಯಾಕೆ ಈ ಥರ ಆಗೋನು? ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ, ಸಾಕು. ನಮ್ಗೆ ಯಾರು ಸವಾಸನೂ ಬೇಡ ಬೇಡ. ಸವಾಸ ಮಾಡಿದ್ರೆ ಈ ಥರ ಅನ್ ಅನ್ನೋಕ್ಕೋಸ್ತಾರ್ರಿ. ನಮಗೂ ಹಿಂದಿರಂಗಿಲ್ಲ ಮುಂದೂ ಇರಂಗಿಲ್ಲ ಅಂತದ. ನಾವು ಇನ್ನೊಬ್ಬರಿಗೆ ನಾವು ಅಣ್ಣ ತಮ್ಮ ಅಂತಿರ್ತೀವಿ. ಸೊ ಅವರೇ ಹಿಂಗೆ ಅನ್ನಿಸ್ತಾರಂದ್ರೆ ನಾವು ಯಾರಿಗೇನು ತಮ್ಮ ಅಂತಂದು ಅನ್ಕೊಳ್ಳೋದು ತಪ್ಪೈತ್ರಿ, ಯಾರಿಗೇನು ಅಣ್ಣ ಅನ್ನೋದು ತಪ್ಪೈತೆ. ನಾವು ಸಾರಿ ಫ್ರೆಂಡ್ಸ್, ಏನಾರು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಟ್ರಿ. ಯಾಕಂದ್ರೆ ನಾನು ಈ ವಿಡಿಯೋ ಮಾಡಿದ್ದು ನನ್ನ ನೋವಾಗಿದ್ದ ಸಂಬಂಧ ನನಗೆ. ನಾನು ಪಬ್ಲಿಕ್ನಾಗ ಆ ಥರ ಮಾತಾಡ್ಬಿಟ್ಟಾನ ಎಷ್ಟು ಜನ ನೋಡ್ತಾರೆ. ಬಟ್ ನಾನು ಈ ವಿಡಿಯೋ ಒಂಚೂರು ನಮ್ಮ ಮನೆಯವ್ರು ನೋಡಿದ್ರೆ ಸುಮ್ಮನೆ ಇವೆಲ್ಲ ಒಂದು ಹೋಗಿ ನಾಲ್ಕು ಆಗ್ತಾವ್ರೆ. ಅದಕ್ಕೆ ನನಗೆ ಬೇಸರಾಗಿ ನನಗೆ ಈ ವಿಡಿಯೋ ಮಾಡಿದೆ. ಯಾಕಂದ್ರೆ ನನ್ನ ಹಂಗೆ ಇನ್ನೂ ಪ್ರತಿಯೊಂದು ಹೆಣ್ಮಕ್ಳು ಕರ್ನಾಟಕದಿಂದ ಎಷ್ಟು ಲೈವ್ ಮಾಡ್ತಿರ್ತಾರೆ, ಅವ್ರಿಗೂ ಈ ಥರ ಆಗಬಾರ್ದು, ಯಾರೋ ನಂಬ್ಕೊಂಡಿರ್ತಾರೆ, ಈ ಥರ ಆಗಬಾರ್ದು ಅನ್ನೋ ಸಗಟಕ್ಕೆ ನಾನು ಈ ವಿಡಿಯೋ ಮಾಡಿ ಹೋಗ್ತಾ ಇದ್ದೀನಿ.